ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ ರಾಮನ್ ಆನ್ಲೈನ್ ಕ್ಲಾಸ್ಗೆ ಸ್ವಾಗತ. ಇವತ್ತು ನಾವು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ರಾಷ್ಟ್ರಗಳ ಅಧಿಕೃತ ಪುಸ್ತಕಗಳನ್ನು ನೋಡೋಣ. ಇದು ತುಂಬಾ ಈಸಿ ಕಾನ್ಸೆಪ್ಟ್ ಅನ್ಕೋಬೇಡಿ, ಭಾಳ ಕಷ್ಟದ ಕಾನ್ಸೆಪ್ಟ್, ಹಾಗೆ ನಿಮಗೆ ಕೇಳ್ತಕ್ಕಂಥ ಒಂದು ಕಾನ್ಸೆಪ್ಟ್. ಹಾಗಾಗಿ ಈ ಒಂದು ಕಾನ್ಸೆಪ್ಟನ್ನು ಚೂಸ್ ಮಾಡಿದ್ದೀನಿ ನಾನು. ನೋಡೋಣ, ಪ್ರಮುಖ ರಾಷ್ಟ್ರಗಳ ಅಧಿಕೃತ ಪುಸ್ತಕಗಳು ಯಾವಪ್ಪ ಅಂತಂದರೆ, ಮೊದಲನೇದಾಗಿ ನೀವು ನೋಡ್ಬೋದು ನೀಲಿ ಪುಸ್ತಕ ಅಥವಾ ಬ್ಲೂ ಬುಕ್ ಅಂತ ಹೇಳ್ತೀವಿ. ಇದು ಬ್ರಿಟಿಷ್ ಸರ್ಕಾರದ ಅಧಿಕೃತ ವರದಿಯಾದಂಥ ಒಂದು ಬುಕ್ ಇದೆ, an official report of the British government. ಇದು ಪ್ರಮುಖ ರಾಷ್ಟ್ರಗಳ ಅಧಿಕೃತ ಪುಸ್ತಕಗಳಲ್ಲಿ ನೀಲಿ ಪುಸ್ತಕ ಪ್ರಥಮವಾಗಿ ಬ್ರಿಟಿಷ್ ಸರ್ಕಾರದ ಅಧಿಕೃತ ಪುಸ್ತಕ ಆಗಿದೆ. ಹಾಗೆಯೇ ಹಸಿರು ಪುಸ್ತಕ, ಗ್ರೀನ್ ಬುಕ್ ಅಂತೇಳಿ ಹೇಳ್ತೀವಿ. ಇಟಲಿ ಮತ್ತು ಇರಾನ್ ದೇಶದ ಅಧಿಕೃತವಾದಂತಹ ಒಂದು ಪ್ರಕಟಣೆ, an official publication of Italy and Iran. ಹಾಗೆಯೇ ಕಿತ್ತಳೆ ಪುಸ್ತಕ, ಆರೆಂಜ್ ಬುಕ್ ಅಂತೇಳಿ ಹೇಳ್ತೀವಿ. 2008ರಲ್ಲೇ ಅಪಾಯಿಂಟ್ಮೆಂಟ್ ಆದಾಗ ಈ ಒಂದು ಪ್ರಶ್ನೆಯನ್ನು ಕೇಳಿದ್ರು ಸಾಮಾನ್ಯ ಜ್ಞಾನಕ್ಕೆ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಫ್ರೆಂಚ್ನ ಅಧಿಕೃತ ಪುಸ್ತಕ ಯಾವುದು ಅಂದರೆ ಕಿತ್ತಳೆ ಪುಸ್ತಕ, ಅದು ಫ್ರೆಂಚ್ ಅಫಿಷಿಯಲ್ ಬುಕ್ಕು. ಒಂದು ವೇಳೆ ಕೇಳಿದ್ರೆ ಕೇಳ್ಬೋದು. ಹಾಗೆಯೇ ಹಳದಿ ಪುಸ್ತಕ, ಯೆಲ್ಲೋ ಬುಕ್ ಅಂತೇಳಿ ಫ್ರೆಂಚ್ನ ಅಧಿಕೃತ ಪುಸ್ತಕ ಇದನ್ನು ಕೂಡ. ಸೊ ಆಮೇಲೆ ಬೂದು ಪುಸ್ತಕ, ಬ್ರೌನ್ ಗ್ರೇ ಬುಕ್ ಇರುತ್ತಲ್ಲ, ಇದು ಜಪಾನ್ ಮತ್ತು ಬೆಲ್ಜಿಯಂ ಸರ್ಕಾರಗಳ ಅಧಿಕೃತ ವರದಿಯಾಗಿದೆ. ಹಾಗೆಯೇ ಶ್ವೇತ ಪುಸ್ತಕ ಅಂತೇಳಿ ಚೀನಾ, ಜರ್ಮನಿ ಮತ್ತು ಪೋರ್ಚುಗಲ್ನ ಅಧಿಕೃತ ಪ್ರಕಟಣೆಗಳಿವು. So an official publications of China, Germany and Portugal. Okay, ಶ್ವೇತ ಪುಸ್ತಕ ಅಂತ ಹೇಳ್ತೀವಿ, ಬಿಳಿ ವೈಟ್ ಪುಸ್ತಕ. ಸೊ ಇದನ್ನು ವೈಟ್ ಬುಕ್ಕನ್ನು ಚೀನಾ, ಜರ್ಮನಿ ಮತ್ತು ಪೋರ್ಚುಗಲ್ನ ಅಧಿಕೃತ ಪ್ರಕಟಣೆಗಳಾಗಿದ್ದಾವೆ. An official publications of China, Germany and Portugal. ಶ್ವೇತಪತ್ರ, ಈ ಶ್ವೇತಪತ್ರ ವೈಟ್ ಪೇಪರ್ ಅಂತಕ್ಕಂಥದ್ದು ಒಂದು ನಿರ್ದಿಷ್ಟ ವಿಷಯದ ಬಗ್ಗೆ ಬ್ರಿಟನ್ ಮತ್ತು ಭಾರತ ಸರ್ಕಾರವು ಹೊರಡಿಸುವಂತಹ ಅಧಿಕೃತ ಪತ್ರಕ್ಕೆ ಶ್ವೇತಪತ್ರ ಅಂತೇಳಿ ಕರಿತೀವಿ. ನೋಡ್ರಿ, ಒಂದು ನಿರ್ದಿಷ್ಟ ವಿಷಯದ ಬಗ್ಗೆ ಬ್ರಿಟನ್ ಮತ್ತು ಭಾರತ ಸರ್ಕಾರವು ಹೊರಡಿಸ್ತಕ್ಕಂಥ ಅಧಿಕೃತ ಪತ್ರಕ್ಕೆ ಶ್ವೇತಪತ್ರ ಅಂತ ಹೇಳ್ತೀವಿ. An official paper of the government of Britain and India on a particular issue, it means ಯಾವುದು? White paper. ಅದನ್ನೇ ಜಂಟಿ ಪತ್ರ, ಜಾಯಿಂಟ್ ಪೇಪರ್ ಅಂತ ಹೇಳ್ತೀವಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಸರ್ಕಾರಗಳು ಒಂದು ಅಂಶದ ಬಗ್ಗೆ ಬಿಡುಗಡೆ ಮಾಡ್ತಕ್ಕಂಥ ವರದಿಯನ್ನು ನಾವು ಜಂಟಿ ಪತ್ರ ಅಂತೇಳಿ ಕರಿತೀವಿ. ನೋಡಿ, joint paper, it means the point of two or more than governments, it's called joint paper. Okay, next ಕೆಂಪು ದತ್ತಾಂಶ ಪುಸ್ತಕ ಅಂದರೆ ಏನಿದು ಅಂದರೆ ರೆಡ್ ಡಾಟಾ ಬುಕ್ ಅಂತೇಳಿ ಹೇಳ್ತೀವಿ. Russian official book which contains lists of species whose continued existence on is threatened ಅಂತೇಳಿ. ಸೊ ಇದು ರಷ್ಯನ್ ಬುಕ್ ಅಂತಲೇ ಹೇಳ್ಬೋದು, ಅಫಿಷಿಯಲ್ ರಷ್ಯನ್ ಒಂದು ಅಧಿಕೃತ ಬುಕ್ ಆಗಿದೆ. ಸೊ ಇಲ್ಲಿ ಏನಂತಂದರೆ ಕಂಟೆಂಟ್ಸ್ ಒಂದು ಪ್ರಕಟಿತ ಲಿಸ್ಟ್ಗಳನ್ನು, ಆಮೇಲೆ ಸ್ಪೆಷಲ್ ನ್ಯೂಸ್ಗಳನ್ನು ಮಾತ್ರ ಇಲ್ಲಿ ಇದನ್ನು ಇಲ್ಲಿ ಇದು ಮಾಡಲಾಗುತ್ತೆ, ಮೆನ್ಷನ್ ಮಾಡಲಾಗುತ್ತೆ. ಇವು ಅಧಿಕೃತ ಪುಸ್ತಕಗಳು. ಅದರೊಂದಿಗೆ ನಾನಿವತ್ತು ಜೈವಿಕ ತಂತ್ರಜ್ಞಾನದ ಪ್ರಥಮಗಳು, ಜೈವಿಕ ತಂತ್ರಜ್ಞಾನದಲ್ಲಿ ಪ್ರಥಮವಾಗಿ ಏನೆಲ್ಲ ಸೃಷ್ಟಿ ಮಾಡಿಕೊಂಡ್ರು, ಆಮೇಲೆ ಅದರಲ್ಲಿ ಅತ್ಯಂತ ಪ್ರಮುಖವಾದಂಥ ಅಂಶಗಳನ್ನು ನಾನು ಹೇಳ್ತಾ ಇದ್ದೀನಿ, ನೋಡೋಣ. ಈಗ ಜಗತ್ತಿನ ಮೊದಲ ಪ್ರಣಾಳ ಶಿಶು ಅಂತೇಳಿ ಟೆಸ್ಟ್ ಟ್ಯೂಬ್ ಬೇಬಿ ಅಂತೇಳಿ ಕರಿತೀವಲ್ಲ, ಸೊ ಇದು ಲೂಯಿಸ್ ಬ್ರೌನ್ ರವರು 1978 ಜುಲೈ 25ರಲ್ಲಿ ಇದನ್ನು ಅಭಿವೃದ್ಧಿಪಡಿಸ್ತಾರೆ. ಆಮೇಲೆ ಅಷ್ಟರಲ್ಲಿ ಜಾರಿಗೆ ಬರುತ್ತೆ ಅವರ ಒಂದು ಇದು ಅವಧಿಯಲ್ಲಿ. ಹಾಗೆಯೇ ಜಗತ್ತಿನ ಮೊದಲ ಪ್ರಣಾಳ ಶಿಶುವನ್ನು ಅಭಿವೃದ್ಧಿಪಡಿಸಿದವರು ಬ್ರಿಟಿಷ್ ವಿಜ್ಞಾನಿಯಾದಂಥ ರಾಬರ್ಟ್ ಎಡ್ವರ್ಡ್ ರವರು. ಭಾರತದ ಮೊದಲ ಪ್ರಣಾಳ ಶಿಶು ಅಂತಂದರೆ ಟೆಸ್ಟ್ ಟ್ಯೂಬ್ ಬೇಬಿ ಯಾವುದು ಅಂದರೆ ದುರ್ಗಾ ಕಾನುಪ್ರಿಯ, 1978 ಅಕ್ಟೋಬರ್ 3ರಲ್ಲಿ ಇದು ಜನನ ಆಗುತ್ತೆ. ಭಾರತದ ಮೊದಲ ಪ್ರಣಾಳ ಶಿಶುವನ್ನು ಅಭಿವೃದ್ಧಿಪಡಿಸಿದವರು ಡಾಕ್ಟರ್ ಸುಭಾಷ್ ಮುಖೋಪಾಧ್ಯಾಯರು, ಇವರು ಪಶ್ಚಿಮ ಬಂಗಾಳದವರು. ಜಗತ್ತಿನ ಮೊದಲ ತದ್ರೂಪಿ ಸಸ್ತನಿ ಕ್ಲಾನಿಂಗ್ ಮ್ಯಾಮಲ್ ಅಂತೇಳಿ ಕರಿತೀವಲ್ಲ, ಇದು ಡಾಲಿ ಅಂತೇಳಿ 1996 ಜುಲೈ 5ರಂದು ಇದನ್ನು ಇದು ಮಾಡಲಾಗುತ್ತೆ. ಅಭಿವೃದ್ಧಿಪಡಿಸಿದಂತಹ ಬ್ರಿಟಿಷ್ ವಿಜ್ಞಾನಿ ಯಾರು ಅಂತಂದರೆ ವಿಲ್ಮಟ್ರವರು. ಜೈವಿಕ ತಂತ್ರಜ್ಞಾನ ಎಂಬ ಪದವನ್ನು ಮೊದಲ ಬಾರಿಗೆ ಬಳಸಿದವರು ಯಾರಪ್ಪ ಅಂತಂದರೆ ನೀವು ನೋಡ್ಬೋದು, ಬಳಸಿದವರು ಕಾರ್ಲ್ ಎರ್ಕೆ, ಹಂಗೇರಿಯ ಒಂದು ಶ್ರೇಷ್ಠ ವಿಜ್ಞಾನಿ. ಜೈವಿಕ ತಂತ್ರಜ್ಞಾನವನ್ನು ಬಳಸಿ ವಿಟಮಿನ್ ಎ ಸಮೃದ್ಧವಾಗಿರುವಂತೆ ಬಿ ಕೆರಟಿನ್ ಒಳಗೊಂಡಂತೆ ಅಭಿವೃದ್ಧಿಪಡಿಸಿದಂತಹ ಅಕ್ಕಿ ಗೋಲ್ಡನ್ ರೈಸ್. ಇದು ಅಕ್ಕಿ, ಊಟ ಮಾಡ್ತಕ್ಕಂಥ ಅಕ್ಕಿ ಗೋಲ್ಡನ್ ರೈಸ್. ತಳಿ ತಂತ್ರಜ್ಞಾನದಿಂದ ಬಳಸಿ ವಾಣಿಜ್ಯವಾಗಿ ಅಭಿವೃದ್ಧಿಪಡಿಸಿರ್ತಕ್ಕಂಥ ಮೊದಲ ಆಹಾರ ಯಾವುದು ಅಂದರೆ ಫ್ಲೇವರ್ ಸ್ಯಾವರ್ ಅಂತೇಳಿ, ಟೊಮೆಟೊ ಅಂತೇಳಿ ಕನ್ನಡದಲ್ಲಿ ಹೇಳ್ತೀವಿ ನಾವು. ಬಿಟಿ ಎಂಬ ಕುಲಾಂತರಿ ತಳಿಗಳಲ್ಲಿರ್ತಕ್ಕಂತಹ ತಳಿಗಳಲ್ಲಿರುವ ಬಿಟಿ ಅಂತಕ್ಕಂಥದ್ದು ಏನಂದರೆ ಬ್ಯಾಸಿಲಸ್ ಥರಿಂಗಿನೆಸಿ ಎಂಬ ಬ್ಯಾಕ್ಟೀರಿಯಾ. ಇದನ್ನು ಜೈವಿಕ ಕೀಟನಾಶಕವನ್ನಾಗಿ ಬಳಸಲಾಗುತ್ತೆ. ಬಿಟಿ ಅಂತಕ್ಕಂಥದ್ದು ಬ್ಯಾಸಿಲಸ್ ಥರಿಂಜಿನಿಸಿಸ್ ಅಂತಕ್ಕಂಥ ಒಂದು ಬ್ಯಾಕ್ಟೀರಿಯಾ, ಇದು ಜೈವಿಕ ಕೀಟನಾಶಕವಾಗಿ ಯೂಸ್ ಮಾಡ್ತಾರೆ. ನೋಡಿ, ಸಾಮಾನ್ಯ ವಿಜ್ಞಾನದಲ್ಲಿ ಕೇಳ್ತಾರೆ, ಒಂದು 7-8 ಪ್ರಶ್ನೆ ಸಾಮಾನ್ಯ ವಿಜ್ಞಾನದಲ್ಲಿ ಬರುತ್ತೆ. ಜೀವ ನಿರೋಧಕವಾದಂತಹ ಪೆನ್ಸಿಲನ್ನು ಕಂಡುಹಿಡಿದವರು ಬೇರೆ ಯಾರಲ್ಲ, ಅಲೆಕ್ಸಾಂಡರ್ ಫ್ಲೆಮಿಂಗ್. ಇವನು ಸ್ಕಾಟ್ಲೆಂಡ್ ದೇಶದವನು. ಪೆನ್ಸಿಲನ್ನು ಯಾವುದರಿಂದ ತಯಾರಿಸ್ತಾರೆ ಅಂದರೆ ಪೆನ್ಸಿಲಿನ್ ನೋಟೋಟಮ್ ಅಂತಕ್ಕಂಥ ಒಂದು ಶಿಲೀಂಧ್ರದಿಂದ ಇದನ್ನು ತಯಾರಿಸ್ತಾರೆ. ಹಾಗೆಯೇ ಶಕ್ತಿಯನ್ನು ಒಂದು ವಿಧದಿಂದ ಮತ್ತೊಂದು ರೂಪಕ್ಕೆ ಪರಿವರ್ತಿಸ್ತಕ್ಕಂಥ ಸಾಧನಗಳನ್ನು ನಾವೀಗ ನೋಡೋಣ. ಹೀಟರ್ ಅಂತ ಹೇಳಿ ಹೇಳ್ತೀವಲ್ಲ, ಈ ಹೀಟರ್ ವಿದ್ಯುತ್ ಶಕ್ತಿಯನ್ನು ಶಾಖ ಶಕ್ತಿಯನ್ನಾಗಿ ಪರಿವರ್ತಿಸ ಪರಿವರ್ತಿಸ್ತಕ್ಕಂತಹ ಸಾಧನ. ಮೋಟಾರ್, ಇದು ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಬಳಸುತ್ತೆ. ಹಾಗೆಯೇ ಬಲ್ಬ್, ಈ ಬಲ್ಬ್ ಅಂತಕ್ಕಂಥದ್ದು ವಿದ್ಯುತ್ ಶಕ್ತಿಯನ್ನು ಬೆಳಕಿನ ಶಕ್ತಿಯಾಗಿ ಪರಿವರ್ತನೆ ಮಾಡುತ್ತೆ. ನಂತರ ಸೌರ ಕೋಶ ಅಥವಾ ಸೋಲಾರ್ ಸೆಲ್ ಅಂತೇಳಿ ಕರಿತೀವಿ. ಸೌರಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸಲು ಈ ಸಾಧನವನ್ನು ಬಳಸ್ತಾರೆ. ಡೈನಮೋ ಅಂತ ಹೇಳಿದ್ದೀನಿ ನಾನಾಗಲೇ, ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡ್ತಾರೆ. ಮೈಕ್ರೋಫೋನ್, ಇದನ್ನು ಶಬ್ದಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಮಾಡ್ತಾರೆ. ಮೇಣದ ಬತ್ತಿ, ಕ್ಯಾಂಡಲ್, ರಾಸಾಯನಿಕ ಶಕ್ತಿಯನ್ನು ಬೆಳಕು ಹಾಗೂ ಶಾಖ ಶಕ್ತಿಯಾಗಿ ಪರಿವರ್ತನೆ ಮಾಡೋದಕ್ಕೂ ಯೂಸ್ ಮಾಡ್ತಾರೆ. ಶಾಖಯಂತ್ರ, ಹೀಟ್ ಇಂಜಿನ್, ಇದನ್ನು ಶಾಖ ಶಕ್ತಿಯನ್ನು ಅಥವಾ ಉಷ್ಣ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿಸ್ತಕ್ಕಂತಹ ಒಂದು ಪ್ರಮುಖ ಸಾಧನ. ಕಲ್ಲಿದ್ದಲು, ಈ ಕೋಲ್ ಅಂತೇಳಿ ಹೇಳ್ತೀವಲ್ಲ, ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಬಳಸೋದಕ್ಕೆ ಕಲ್ಲಿದ್ದಲನ್ನು ಬಳಸ್ತಾರೆ. ಸಂಗೀತ ಸಾಧನಗಳು, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸನ್ನು ಎದಕ್ಕೆ ಬಳಸ್ತಾರೆ ಅಂದರೆ ಯಾಂತ್ರಿಕ ಶಕ್ತಿಯನ್ನು ಶಬ್ದ ಶಕ್ತಿಯನ್ನಾಗಿ ಪರಿವರ್ತಿಸ್ತಕ್ಕಂತಹ ಸಾಧನಗಳು ಈ ಸಂಗೀತ ಸಾಧನಗಳು. ಅದರಂತೆಯೇ ಎಲೆಕ್ಟ್ರಿಕ್ ಕೋಶ, ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡ್ತಕ್ಕಂಥದ್ದು ಎಲೆಕ್ಟ್ರಿಕ್ ಕೋಶ. ಸೊ ನಾನು ಅತಿ ಕಡಿಮೆ ಸಮಯದಲ್ಲಿ ಒಂದು ಇಂಪಾರ್ಟೆಂಟ್ ಅಂತ ತಿಳ್ಕೊಂಡು ಈ ಪಾಯಿಂಟ್ಸ್ಗಳನ್ನ ಮಾಡಿದ್ದೇನೆ. ವಿಡಿಯೋ ಲೈಕ್ ಆದಲ್ಲಿ ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ಪೂರ್ತಿಯಾಗಿ ನೋಡಿ. Thanks for watching. Bye.